ನಮಸ್ಕಾರ ರೀ ಎಲ್ಲರಿಗೂ, ನಾ ವೀರೇಶ್ ಮನಗುಳಿ. ಇವತ್ತು ನಾವೊಂದು ಎಕ್ಸ್ಪೆರಿಮೆಂಟ್ ನೋಡಿದೆ. ನಿನ್ನೆ ರಾತ್ರಿ ನಮ್ಮ ಊರಲ್ಲಿ ಸ್ವಲ್ಪ ಮಳೆ ಆಯ್ತು. ಮಳೆ ಆದ ತಕ್ಷಣ ನಮ್ಮ ತೋಟದಿಂದ ನಾವೊಂದು ಅರ್ಧ ಕಿಲೋಮೀಟರ್ ಇಲ್ಲೊಂದು ಬೇರೆ ಹೊಲಕ್ಕೆ ಬಂದಿದ್ದೆ. ಈ ಹೊಲ ಸಂಪೂರ್ಣ ರಾಸಾಯನಿಕ ಕೃಷಿಗೆ ತುತ್ತಾದಂಥ ಹೊಲ ಇದು. ರಾಸಾಯನಿಕ ಕೃಷಿ ಎಷ್ಟು ಯಾವ ಪರಿಣಾಮ ಮೀರ್ಯದ ಅಂತಂದ್ರೆ, ಇಲ್ಲಿ ನೋಡ್ರಿ, ಇದೆಲ್ಲ ಮಣ್ಣು ಥರ ಕಾಣಂಗಿಲ್ಲ, ಇದು ಕಾಂಕ್ರೀಟ್ ಉಂಡೆಗಳ ಥರ ಕಾಣಿಸ್ತದೆ ಇದು. ಇಷ್ಟು ಶೈನಿಂಗ್ ಆಗ್ಯದ, ಯಾಕಂತಂದ್ರೆ ನೀರು ಬಿದ್ದಿದ್ದಕ್ಕೆ ಹೊಳಿಲಿಕತ್ತದ. ನೀರನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿನೇ ಕಳ್ಕೊಂಡ್ಬಿಟ್ಟದ ಪೂರಾ ಇದು ಮಣ್ಣು. ನೀರು ಅಲ್ಲಲ್ಲೇ ನಿಂತದ ಇದು. ಏನು ಜಾಸ್ತಿ ಆಗಿಲ್ಲ ಮಳೆ, ಸ್ವಲ್ಪ ಆಗ್ಯದ. ಸ್ವಲ್ಪ ಮಳೆಗೆ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ ನೋಡ್ರಿ, ಇಲ್ಲಿ ನೀರು ನಿಂತಾವ ಇಲ್ಲಿ, ಹೌದಾ? ಈ ನೀರು ನಿಂತಿದ್ದು, ಈ ನೀರನ್ನು ಹೀರಿಕೊಳ್ಳುವಂಥ ಶಕ್ತಿ ಮಣ್ಣಿಗೆ ಇಲ್ಲ. ಯಾಕ್ರಿ ವೀರೇಶ್ ಅವರು, ನೀರು ಹೆಚ್ಚಾಗಿ ನಿಂತಿರ್ಬೋದಲ್ಲ ಅಂತ ನೀವು ಅಂತೀರಿ. ಬಟ್ ಪರಿಸ್ಥಿತಿ ಏನಂತಂದ್ರೆ ನೋಡ್ರಿ, ಅರ್ಧ ಇಂಚು ಮಣ್ಣು ತೊಯ್ದಿಲ್ಲ, ಇಲ್ಲಿ ಪೂರ್ತಿ ಮಣ್ಣು ಒಣದದ ಇದು. ಈ ಒಣ ಮಣ್ಣೊಳಗೆ ಇಷ್ಟು ನೀರು ನಿಂತಾವ ಅಂದ್ರೆ ಊರು ಯಾಕೆ ಮುಳುಗ್ತಾವ ಅಂದ್ರೆ ಇದೇ ಕಾರಣಕ್ಕೆ ಮುಳುಗ್ತಾವ. ನಾವು ರಾಸಾಯನಿಕ ಕೃಷಿ ಮಾಡಿ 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 ಮಣ್ಣಿನಲ್ಲಿರುವಂಥ ಎಲ್ಲ ಜೀವಾಣುಗಳನ್ನು ಕೊಂದು ಬಿಟ್ಟಿವಿ. ಮಣ್ಣಿನೊಳಗೆ ಜೀವಾಣು ಕೊಂದ ಮೇಲೆ ಮಣ್ಣೆಲ್ಲ ಗಟ್ಟಿ ಆಗಿಬಿಟ್ಟದ. ಮಣ್ಣಿನಲ್ಲಿ ಬಿದ್ದಂಥ ಮಳೆ ನೀರಿನ ಹನಿಯನ್ನು ಇಂಗಿಸಿಕೊಳ್ಳುವಂಥ ಶಕ್ತಿನೇ ಕಳೆದುಕೊಂಡ ಮೇಲೆ ಬೆಳೆಯರಿಯಲ್ಲಿ ಬರ್ತಾವು, ಊರು ಹೆಂಗೆ ಉಳಿತಾವ? ಮತ್ತು ಅಲ್ಲಿಂದ ಸುನಾಮಿ, ಆಮೇಲೆ ಏನದು ಜಲಪ್ರಳಯ, ಆ ಪ್ರಳಯ, ಈ ಪ್ರಳಯ, ಮಹಾಕಂಟಕ, ಜಲಕಂಟಕ, ಎಲ್ಲ ಕಂಟಕಗಳು ಶುರುವಾಗಿ ಆಮೇಲೆ ನಾವ ವೈಕುಂಠಕ್ಕೆ ಹೋಗ್ಬೇಕಾಗ್ತದೆ. ಸೊ ರಾಸಾಯನಿಕ ಕೃಷಿಯನ್ನು ಬಿಟ್ಟು ಸಾವಯವ ಕೃಷಿ ಕಡೆ ಬರ್ರಿ ಅಂತ ಯಾಕೆ ಹೇಳ್ತೀನಿ ಅಂತಂತಂದ್ರೆ ಇದೇ ಕಾರಣಕ್ಕೆ. ನಾನು ನಮ್ಮ ತೋಟ ಎಲ್ಲ ತಿರುಗಾಡಿ ಬಂದೆ, ಎಲ್ಲಿ ನಮ್ಮ ಕಾಲಿಗೆ ಮಣ್ಣು ಹತ್ತಾಕತ್ತಿ, ಕಾಲಿಗೆ ಕೆಸರು ಹತ್ತಾಕತ್ತಿಲ್ಲ. ಯಾಕಂತಂದ್ರೆ ಎಲ್ಲ ಅಬ್ಸರ್ವ್ ಮಾಡಿಬಿಟ್ಟದ. ಈ ಪಕ್ಕದ ಜಮೀನು ನೋಡ್ರಿ, ಒಂದು ಅರ್ಧ ಕಿಲೋಮೀಟರ್ ಮೇಲೆ ಬಂದೀನಿ, ಇನ್ನು ಇಷ್ಟು ನೀರು ನಿಂತಾವ. ನಾನೇ ಗಾಬರಿ ಆಗ್ಬಿಟ್ಟೆ, ಇಲ್ಲಿ ಇಷ್ಟು ಮಳೆ ಆಗೈತೆ ಅಂತ ನೋಡ್ತೀನಿ. ಇಲ್ಲಿ ಬಂದು ಹೆಜ್ಜೆ ಇಟ್ರೆ, ಇಲ್ಲಿ ಬಂದು ನಂದು ಇದು ಆಗ್ಬಿಟ್ರೆ ಈ ನಮೂನಿ ಕೆಳಗೆ ಒಣ ಮಣ್ಣದ. ಇದೇ ರಾಸಾಯನಿಕ ಕೃಷಿಗೂ ಸಾವಯವ ಕೃಷಿಗೂ ವ್ಯತ್ಯಾಸ ಏನಂತಂದ್ರೆ ಇದೆ.